ಕೋಟೆಕಾರು ಪಟ್ಟಣ ಪಂಚಾಯತ್ ವ್ಯಾಪ್ತಿದ ಮಾಡೂರುಡ್ದು ದೇರ್ಲಕಟ್ಟೆ ಪೋಪಿನಲ್ಪ ಪಾನೀರು ಕೈತಲ್ದ ಕಾಯರ್ ಪಳಿಕೆ ಇಲಿಜಾರು ತಾದಿ ಇಡೀ ಹಾಳಾದಿತ್ತದು. ಸಾರ್ವಜನಿಕರಿಗೆ ನಡತೊಂದು ಪೋಯರೆ ವಾಹನ ಸಂಚಾರಕ್ಕೆ ತೊಂದರೆ ಆತಂದು ಪಂಡದು ಸ್ಥಳೀಯರು ತಂಕ್ಲೆನ ಸಮಸ್ಯೆಯನ್ನು ತೆರಿಪಾಯರು.
ಕೋಟೆಕಾರ್ ಪಟ್ಟಣ ಪಂಚಾಯತ್ ವ್ಯಾಪ್ತಿದ ಮಾಡೂರುರ್ದು ದೇರಳಕಟ್ಟೆದಂಚಿ ಪೋಪಿನ ಪಾನೀರ್ ಕೈತಲ್ದ ಕಾಯರ್ ಪಳಿಕೆದ ಇಳಿಜಾರದ ಉಲಸಾದಿ ಇಡೀ ಹದೆಗೆಟ್ಟದು ಪೋತುಂಡು. ದ್ವಿಚಕ್ರ ವಾಹನ ಸವಾರರು ಜಾರ್ದು ಬೂರ್ನಾತ್ ತಾದಿ ಅಪಾಯಡು ಉಂಡು. ಕಾರು ಬೇತೆ ವಾಹನಲು ಮರ್ಯಾಲದ ಪೊರ್ತುಡು ಅಡೆಗೆ ಜಾರ್ದು ಕುಲ್ಲುಂಡು. ನಡತೊಂದು ಪೋಯರ್ಲ ಸಾಧ್ಯ ಇಚ್ಚಾಂದಿನಾತ್ ತಾದಿ ಹಾಳಾತಂಡು. ತಾದಿ ಇಡೀ ಕಲ ಕಂಬಳ ಆದ್ ಒವ್ವೆ ವಾಹನಲೆಗ್ ಬರಿಯರ ಆವಂದಿನ ಪರಿಸ್ಥಿತಿ. ಶಾಲೆಗ್ ಪೋಪಿನ ಬರ್ಪಿನ ಜೋಕ್ಲು ತಂಕ್ಲೆ ಮಣಬಾರದ ಬ್ಯಾಗ್ನು ತುಂಬೊಂದು ಒಂಜಿ ಕಿಲೋಮೀಟರ್ ದಾತು ದೂರ ಮುಖ್ಯ ರಸ್ತೆ ಮುಟ್ಟ ನಡತೊಂದು ಪೋದು ವಾಹನ ಪತ್ತೊಡಾಯಿನ ಜತ್ತದು ನಡತೊಂದು ಬರೊಡಾಯಿನ ಪರಿಸ್ಥಿತಿ. ಇಲ್ಲು ಕಟ್ಟುನ ಬೇಲೆಲು ವಾಹನ ಬರಿಯರ ಆವಂದೆ ಕಲ್ಲು ಪೊಯ್ಯೆ ಕರ್ಬ ಸಾಗಾಟ ಸಾಧ್ಯ ಆವಂದೆ ಅರ್ಧಡು ಉಂತುದುಂಡು. ಪ್ರಾಯ ತಕ್ಲೆಗ್ ಇಲ್ಲಡೆ ಸಾಮಾನ್ ಪತೊಂದು ಬರ್ಪಿನಕ್ಲೆಗ್ ದಿಂಜ ತೊಂದರೆ. ಐವರ್ದಲ ಹೆಚ್ಚಿಗೆ ಇಲ್ಲಲು ಉಪ್ಪುನ ತಂಕ್ಲೆ ತಾದಿನ ಸರಿಮಲ್ತು ಕೊರಡು ಪಣದು ಕೋಟೆಕಾರ್ ಪಟ್ಟಣ ಪಂಚಾಯತ್ಗ್ ಮನವಿ ಕೊರ್ತ. ಸ್ಥಳೀಯ ಶಾಸಕಿಯರು ಯುಟಿ ಖಾದರ್ ರೆಗ್ಲ ತೆರಿಪಾದ. ಆಂಡ ಈತನೇಟ ತಂಕ್ಲೆ ಸಮಸ್ಯೆಗ್ ಪರಿಹಾರ ತಿಗದುಚಿ. ಆಯ್ನಾತ್ ಬೇಗ ಇಂದೇನು ಸರಿ ಮಲ್ಪಾದ ಕೊರಡು ಪಣದು ಸ್ಥಳೀಯರು ಅಬ್ದುಲ್ ರಹಿಮಾನ್ ಕೇನೊಂದೇರು.
ಈ ಪರಿಸರದವರು ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಹಿಂದೂಗಳು ನಾವೆಲ್ಲ ಒಂದಾಗಿ ಈ ರಸ್ತೆಯನ್ನು ಸರಿಸ ಸರಿಪಡಿಸಬೇಕೆಂದು ವಿನಂತಿಸ್ತಾ ಇದ್ದೇವೆ. ಸನ್ಮಾನ್ಯ ನಮ್ಮ ಸ್ಪೀಕರ್ ವಿ ಟಿ ಖಾದರ್ ಅವರಿಗೂ ಕೂಡ ನಾವು ಈ ರಸ್ತೆಯನ್ನು ತೋರಿಸಿದ್ದೇವೆ. ಈ ಮೊದಲು ಕೋಟೆಕಾರ್ ಪಟ್ಟಣ ಪಂಚಾಯತಿಗೆ ನಮ್ಮ ಈಗಾಗಲೇ ಮಾತಾಡಿದಂತಹ ಗುರುಸ್ವಾಮಿ ವಿಶ್ವನಾಥನ್ ಅವರು ನಾವು ಒಟ್ಟಿಗೆ ಸೇರಿ ಡಾ ಕಾಂಕ್ರೀಟೀಕರಣ ಮಾಡಬೇಕೆಂದು ಮನವಿ ಕೂಡ ಮಾಡಿದ್ದೇವೆ. ಆದರೆ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟವರು ಇಷ್ಟರ ತನಕ ಏನು ಅದಕ್ಕೆ ಪರಿಹಾರ ಬೇಕೋ ಅದನ್ನು ಅವರು ಮಾಡಲಿಲ್ಲ. ಇವಾಗ ಈ ರಸ್ತೆ ಏನಾಗಿದೆ ಅಂದರೆ ನಡೆದುಕೊಂಡು ಹೋಗುವಂತಹ ಪರಿಸ್ಥಿತಿ ಕೂಡ ಇಲ್ಲ. ಒಂದು ವೇಳೆ ನಡೆದುಕೊಂಡು ಹೋದರೂ ಜಾರಿ ಬಿದ್ದವರು ನಮ್ಮ ಕಣ್ಣ ಮುಂದೆ ಇದ್ದಾರೆ. ಅದೇ ರೀತಿ ಅನಾರೋಗ್ಯ ಪೀಡಿತ ಅಥವಾ ಹಾಸ್ಪಿಟಲಿಗೆ ಹೋಗುವಂತಹ ಪೇಷಂಟ್ಗಳು ಯಾವ ರೀತಿಯಲ್ಲಿ ಹೋಗಬೇಕೆಂದ ನೀವೇ ಬಂದು ನೋಡಬೇಕಾಗ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಪಟ್ಟಣ ಪಂಚಾಯತಿನವರು, ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನು ಪರಿಶೀಲಿಸಿ ತಕ್ಷಣ ಏನಾದರೂ ಅನಾಹುತ ಆದರೆ ಅದು ನೀವೇ ಇದಕ್ಕೆ ಹೊಣೆಗಾರರು ಎಂದು ನಾವು ಎಲ್ಲ ಈ ನಾಗರಿಕರು ಹೇಳ್ತಾ ಇದ್ದೇವೆ. ಮತ್ತು ಈ ರಸ್ತೆಯನ್ನು ತಕ್ಷಣ ನೀವು ಮಾಡದಿದ್ದರೆ ನಾವು ಇದರ ಮೇಲಧಿಕಾರಿಗಳ ಒಟ್ಟಿಗೆ ನಾವು ಮನವಿ ಮಾಡಲು ಸಿದ್ಧರಾಗಿದ್ದೇವೆ ಎಂದು ಈ ಮೂಲಕ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಈ ಪರಿಸರದಲ್ಲಿ ಹೊಸ ಮನೆ ಕಟ್ಟುವವರು ಕೂಡ ಇದ್ದಾರೆ. ಅವರ ಮೆಟೀರಿಯಲ್ ಬರುವಂತಹ ಸಿಮೆಂಟ್ ಆಗಲಿ, ಇತ್ಯಾದಿ ಸ್ಟೀಲ್ ಆಗಲಿ ಯಾವುದೂ ಕೂಡ ಇಲ್ಲಿಗೆ ತರಲು ಸಾಧ್ಯವಾಗ್ತಾ ಇಲ್ಲ. ಅವರ ಮನೆ ಅರ್ಧದಲ್ಲಿ ನಿಂತಿದೆ. ಅದೇ ರೀತಿ ನಮಗೆ ದಿನನಿತ್ಯ ಗ್ಯಾಸ್ ಬೇಕಾಗ್ತದೆ. ಈ ಗ್ಯಾಸ್ ಮುಗಿದ ಕೂಡಲೇ ನಾವು ಎಂತ ಮಾಡಬೇಕು, ಎಲ್ಲಿಗೆ ಹೋಗಬೇಕು? ಗ್ಯಾಸಿನವರು ಬರಲಿಕ್ಕೇ ಸಾಧ್ಯ ಆಗ್ತಾ ಇಲ್ಲ. ಈ ರೀತಿ ಪರಿಸ್ಥಿತಿ ನಾವು ಅನುಭವಿಸ್ತಾ ಇದ್ದೇವೆ. ನಮ್ಮ ರಾಜಕಾರಣಿಗಳಾಗಲಿ ಓಟು ಬಂದಾಗ ತಕ್ಷಣ ನಮ್ಮ ಮನೆಗೆ ಬಂದು ಎರಡು ಕೈ ಮುಗಿದು ಓಟು ಕೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಈ ತನಕ ನಾವು ನಿಮ್ಮಲ್ಲಿ ಕೈ ಮುಗಿತಾ ಇದ್ದೇವೆ, ನಮ್ಮ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡ್ತಾ ಇಲ್ಲ. ಇಳುವರಿ ಆದರೆ ಮನೆಯ ವೇಸ್ಟನ್ನು ಎಲ್ಲಿಗೆ ತಲುಪಿಸಬೇಕು, ಎಲ್ಲಿ ಬೀಸಾಡಬೇಕು? ಬೀಸಾಡಬಾರದಂತ ನೀವು ಹೇಳ್ತಾ ಇದ್ದೀರಿ. ಆದರೆ ನಾವು ಬೀಸಾಡದೆ ಏನು ಮಾಡುವುದು? ಯಾರು ಬರ್ತಾರೆ ಇಲ್ಲಿ? ವಿಲೇವಾರಿ ಮಾಡಲಿಕ್ಕೆ ಗಾಡಿ ಬರ್ತಾ ಇಲ್ಲ. ಈ ಥರದ ಆಲಕ್ಷ್ಯ ಮತ್ತು ನಿರ್ಲಕ್ಷ್ಯ ಇದನ್ನು ಬಿಟ್ಟು ತಕ್ಷಣ ನೀವು ಈ ರೋಡನ್ನು ಸರಿಪಡಿಸಿ ಕೊಡಬೇಕೆಂದು ನಾವು ಎಲ್ಲ ನಾಗರಿಕರು ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.
ದೇರಳಕಟ್ಟೆ ಶ್ರೀ ಅಯ್ಯಪ್ಪ ದೇವಸ್ಥಾನದ ಗುರುಸ್ವಾಮಿ ಕಾಯರ್ಪಳಿಕೆ ನಿವಾಸಿ ವಿಶ್ವನಾಥ್ ಕಾಯರ್ಪಳಿಕೆ ತಾದಿ ಸಮಸ್ಯೆದ ಬಗೆಟ್ ಪೊಲವು ಕೊರಿಯರು.
ಈ ಪ್ರದೇಶಡು ಈ ಮರಿಯಾಲ ಬತ್ತನ ಭಾರಿ ಬಂಗ ಆಪುಂಡು. ಬಂಗ ಪಂಡ ಇತ್ತಿನ ರಸ್ತೆದ ಕತೆ ಮಿನಿಕೆ ನಡತದ ಪೋಯೆರೆ ಆಪುಜಿ. ವೆಹಿಕಲ್ ದಕ್ಲು ಏರ್ಲ ಒಂಜಿ ಅರ್ಜೆಂಟ್ಗ್ ರಿಕ್ಷಾ ಅಥವಾ ಬೇತೆ ವೆಹಿಕಲ್ ದಾಲ ತರ್ಪದ ಆಸ್ಪತ್ರೆಗೆ ಬೇತೆ ಬೇತೆ ಕೆಲಸ ಪೋಪುಂದಾಂಡ ಏರ್ಲ ಬರಿಯೆರೆ ತಯಾರಿಜ್ಜೆರ್. ಪಂಡ ರಸ್ತೆ ಆ ನಮೂನೆ ಆತುಂಡು. ಐನೊಂಜಿ ತೂಪುನಕುಲ ಇಜ್ಜೆರ್, ಪಂಚಾಯತ್ ದಕುಲ ಐತ ಬಗ್ಗೆ ಹೆಚ್ಚು ಮಲ್ಲ ಗಮನ ಕೊರ್ಪುಜೆರ್. ಕೊರ್ದು ದಾಲ ಮಲ್ತುಂಡಲ ಅವು ಹೆಚ್ಚು ಸಮಯ ಬಾಳಿಕೆ ಬರ್ಪುಜಿ. ಐನೆರ್ದಾವರ ಸಂಬಂಧಪಟ್ಟನಕ್ಲು ದಿನ ಆಯ್ನಾತ್ ಜನಕುಲೊಂಜಿ ಹಿತದೃಷ್ಟಿಡ್ ಐನ ಆಯ್ನಾತ್ ಬೇಗ ಮಲ್ಲ ಒಂಜಿ ನೆಟ್ ಕಾಂಕ್ರೀಟ್ ಪಾಡ್ಲೆಕ ಮನಸ್ಸು ಮಲ್ಪೊಡು, ಕೆಲಸ ತುರ್ತಾದ ಗಮನ ಕೊರೊಡು ಪಂಡುದು ಯಾನ್ ಈ ಪ್ರದೇಶದ ವಾಸ್ತವ್ಯತನ ಜನಕುಲ ಪರವಾದ ವಿಶೇಷವಾದ ಮನವಿ ಮಲ್ತೊಂದುಲ್ಲೆ. ಹಾಂ, ಮೂಲು ಮರ್ದ್ಗ್ ಐತವರ್ಗ ಮೀನಾದ್ ಗ್ಯಾಸ್ ಅಂಡೆದಕ್ಲು ಗ್ಯಾಸ್ ಸಪ್ಲೈ ಮನ್ಪುನಕ್ಲು ಇಡೆ ಬರಿಯರ್ನೆ ಕೇಂಜೆರ್. ದಾಯೆ ಪನ್ನಗ ಅಕ್ಲೆ ಗ್ಯಾಸ್ ವೆಹಿಕಲ್ ಪತ್ತೊಂದು ಬರೊಡು, ಐನೆದವರ ಅಕ್ಲೆ ಬಾರಿ ಕಷ್ಟ ಆಪುಂಡು. ಬೇತೆ ಮಾತಲ್ಲ ಪ್ರತಿಯೊಂಜಿ ಅವಶ್ಯಕತೆ ಇತ್ತಿನ ವಸ್ತುಲೆನ್ ಕೊಂದೊಂಡ ಏರ್ಲ ದೇರ್ಲಕಟ್ಟೆ ಎಂಕ್ಲೆ ಮೀನ್ ಮೀನಾದ್ ರಿಕ್ಷಾದಕ್ಲು ಬೋಡು, ರಿಕ್ಷಾದಕ್ಲು ರಿಕ್ಷಾದ ಸ್ಕೂಲ್ ಬಸ್ ಪೋಪುಂಡ ಐಕ್ಲ ಕಷ್ಟನೇ. ಉಂದೆನ್ ಮಾತ ಆಯ್ನಾತ್ ಹೆಚ್ಚಿನ ರೀತಿಡ್ ನಿಕುಲು ಗಮನ ಕೊರೊಡು. ಶೀಘ್ರವಾದ ಕೆಲಸ ಶಾಶ್ವತ ಕೆಲಸ ಮನ್ಪುಲೆಕ ಒಂಜಿ ಪ್ರಯತ್ನ ಬರೊಡು ನಿಕ್ ಸಂಬಂಧಪಟ್ಟನ ಅಧಿಕಾರಿನಕ್ಲೆಗ್ ಮನವಿ ಮಲ್ತೊಂದು.
ಸ್ಥಳೀಯರು ರಿಕ್ಷಾ ಚಾಲಕರು ಲೋಕೇಶ್, ಜನಾರ್ದನ್, ಜಾಯ್ಸ್, ಹೇಮಲತಾ ಟೀಚರ್, ವೈಶಾಲಿ ತಾದಿದ ತೊಂದರೆದ ಬಗೆಟ್ ತೆರಿಪಾದು ತಂಗ್ಲೆನ ಬಂಗನು ಅರ್ಥ ಮಲ್ತೊಂದು ಆಯ್ನಾತ್ ಬೇಗ ಇಂದೆನು ಸರಿ ಮಲ್ಪಾದು ಕೊರಡು ಪಂಡದು ಮನವಿ ಮಲ್ತೊಂಡೇರು.
ದೇರ್ಲಕಟ್ಟೆ ಕಾಯರ್ಪಲಿಕೆ ಪ್ರದೇಶ ಮುಲ್ಪ ಈ ರೋಡ್ದ ಒಂಜಿ ಸಮಸ್ಯೆದ ಬಗ್ಗೆ ಎಂಕುಲು ಪೂರ ಇನಿ ಮುಲ್ಪ ಸೇರ್ದ. ಮುಲ್ಪ ಒಂಜಿ ಐವ ಇಲ್ಲುಂಡು. ಬೊಕ್ಕ ಮಸ್ತ್ ಜನಕುಲು ಸಮಸ್ಯೆ ಮುಲ್ಪ ಪೋಯರೆ ಉಂಡ ಏಜಿಡ್ ಉಲ್ಲೇರು. ಅಕ್ಲೆಗ್ ರಾತ್ರೆ ಪೊರ್ತಾವಡು ಜಿನ ಪಗೆಲ್ಡೇ ಪೋಯರೆ ಗಾಡಿ ತಿರ್ತು ಬರ್ಪುಜಿ. ಬೊಕ್ಕ ಸ್ಕೂಲ್ದ ಜೋಕುಲು ಒಂಜಿ ಐನಾಜಿ ಸ್ಕೂಲ್ ಬೇತೆ ಬೇತೆ ಸ್ಕೂಲ್ ಪೋಪುನ ಜೋಕುಲ್ನ ಗಾಡಿಲ ಓಲ ತಿರ್ತು ಬರ್ಪುಜಿ. ಜೋಕುಲು ಪೂರ ಬರ್ಸದೊಟ್ಟಿಗೆ ಬ್ಯಾಗ್ ದಿನ ಬ್ಯಾಗನ್ನು ಪುಗೆಲ್ ಪಾಡೊಂದು ಮಿತ್ತ್ ಪೋವೊಡು. ಅಂಚನೆ ಮುಲ್ಪ ಒಂಜಿ ಮಸ್ ಒಂಜಿ ಬಿಲ್ಡಿಂಗ್ ಆತುಂಡು. ಅಕುಲ್ಲ ಈ ರೋಡ್ಗೋಸ್ಕರ ಸಾಧಾರಣ ಒಂಜಿ ಲಕ್ಷ ರೂಪಾಯಿ ಇದ್ಲ ಮಿತ್ತ್ ಖರ್ಚು ಮಲ್ತೇರು. ಬೊಕ್ಕಲ ಈ ನೆಕ್ ಎಲ್ಲ ಸ್ಪಂದಿಸ ಒಂದಿಜ್ಜೆರ್. ಈ ರೋಡ್ಗ್ ಐನಾತ್ ಬೇಗ ಒಂಜಿ ವ್ಯವಸ್ಥೆನ್ ಮಂತ್ ಕೊರೊಡು. ಬೊಕ್ಕ ಎಂಕ್ಲ ಊರ್ದ ಜನಕ್ಲೆಗ್ ದಾಲ ಒಂಜಿ ಸಮಸ್ಯೆ ಆವಂದಿನ ಲೆಕ್ಕ ಒಂಜಿ ವ್ಯವಸ್ಥೆ ಆವೊಡು ಪಂಡದು ನಿಕಲ್ಡ ಒಂಜಿ ಕೇನೊಂದುಲ್ಲ.
ಕಾಯರ್ಪಳಿಕೆ ನಿವಾಸಿ. ಕೆಲವು ವರ್ಷಗಳಿಂದ ಇಲ್ಲಿ ಈ ಮಾರ್ಗದ ಸಮಸ್ಯೆ, ನಮಗೆ ಮೇಲೆ ಕೆಳಗೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಟೂ ವೀಲರಲ್ಲಿ ಹೋಗಿ ಬರುವವರು ಕೆಳಗೆ ಬೀಳಬೇಕಷ್ಟೇ, ಆ ಥರದ ಪರಿಸ್ಥಿತಿ ಉಂಟಾಗಿದೆ. ಇದು ಬಹಳ ದುರದೃಷ್ಟಕರ ಸಂಗತಿಯಾಗಿದೆ. ದಯವಿಟ್ಟು ಈ ಮಾರ್ಗಕ್ಕೆ ಒಂದು ಡಾಮರೀಕರಣ ಅಥವಾ ಕಾಂಕ್ರೀಟ್ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಾಗಿ ಈ ಮೂಲಕ ನಾನು ಕೇಳಿಕೊಳ್ತಾ ಇದ್ದೇನೆ. ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಬೈಕಿನವರು ಒಂದು ಎರಡು ಮೂರು ಜನ ಸ್ಕಿಡ್ಡಾಗಿ ಬಿದ್ದಿದ್ದಾರೆ, ಗಾಯಗಳು ಆಗಿವೆ. ಮತ್ತು ಈ ಕಸದ ವಿಲೇವಾರಿಯವರು ಕೂಡ ಕೆಳಗೆ ಬರುವುದೇ ಇಲ್ಲ. ಯಾಕಂದರೆ ಈ ಸಮಸ್ಯೆ, ರೋಡಿನ ಸಮಸ್ಯೆ, ಅವರು ಬರುವುದು ಹೇಗೆ? ಅದು ದೊಡ್ಡ ಪ್ರಾಬ್ಲಮ್. ಇನ್ನೊಂದು ಗ್ಯಾಸ್ನವರು, ನನಗೆ ಮೊನ್ನೆ ಗ್ಯಾಸ್ ಬಂದಿದೆ ಅಂತೇಳಿ ಕಾಲ್ ಮಾಡ್ತಾ ಇದ್ದಾರೆ, ನಾವು ಕೆಳಗೆ ಬರುವುದೇ ಇಲ್ಲ, ನೀವು ಬಂದು ತಗೊಂಡೋಗಿ ಹೇಳ್ತಾರೆ. ನಮ್ಮ ಮನೆ ಒಂದು ಕಡೆ ಇದೆ, ಈ ರೋಡ್ ಮೇಲ್ಗಡೆ ಮೇಲ್ಗಡೆ ನಿಂತ್ಕೊಂಡ್ರೆ ನಾವು ಅಲ್ಲಿಂದ ಗ್ಯಾಸ್ ಹೇಗೆ ಹೊತ್ತುಕೊಂಡು ಕೆಳಗೆ ಬರುವುದು? ಅವರಿಗೆ ಇದೇ ಪ್ರಾಬ್ಲಮ್, ರೋಡ್ ಸರಿ ಇಲ್ಲ, ನಾವು ಮೇಲೆ ಕೆಳಗೆ ಬಂದರೆ ಮೇಲೆ ಬರಲಿಕ್ಕೆ ಆಗುವುದೇ ಇಲ್ಲ ಅಂತ ಹೇಳ್ತಾರೆ. ನಮಗೆ ಇದು ಬಹಳ ಬಹಳ ಸಮಸ್ಯೆ. ಸನ್ಮಾನ್ಯ ಸ್ಪೀಕರ್ ಯು ಟಿ ಖಾದರ್ ಅವರು ಕೂಡ ಈ ಇದನ್ನು ಮಾರ್ಗವನ್ನು ಬಂದು ನೋಡಿದ್ದಾರೆ. ಸೊ ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡಲೇಬೇಕು ಅಂತ ನಾನು ಎಲ್ಲ ಅಧಿಕಾರಿ ವರ್ಗದವರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ರೋಡು ಸರಿ ಇಲ್ಲದೆ ನಾವು ಇಬ್ ನಮಗೆ ಇಬ್ಬರು ಇಬ್ಬರು ಮಕ್ಕಳಿದ್ದಾರೆ. ಮಕ್ಕಳನ್ನು ನಾವು ಮಕ್ಕಳ ಬ್ಯಾಗ್ ಎರಡು ಎರಡೆರಡು ಬ್ಯಾಗ್ ಇರ್ತದೆ, ಲಗೇಜ್ ತುಂಬ ಭಾರ ಉಂಟು. ಅದನ್ನು ಹೊತ್ಕೊಂಡು ಹೋಗಬೇಕಾದ್ರೆ ತುಂಬ ಕಷ್ಟ ಆಗ್ತದೆ. ಇಲ್ಲಿಂದ ಮೇಲೆ ಹೋಗೋದಾದರೆ ನಮಗೆ ದೊಡ್ಡ ಬೆಟ್ಟ ಹತ್ತುವ ಹಾಗೆ ಆಗ್ತದೆ. ಮತ್ತು ಈ ರೈನ್ ಕೋಟಿದ್ದು ಜ ತುಂಬ ಜಾರ್ತದೆ, ಇದು ಹೋಗಲಿಕ್ಕೆ ಆಗೋದಿಲ್ಲ. ಎಲ್ಲೆಲ್ಲಿ ಮೂಲೆ ಮೂಲೆಯಲ್ಲೆಲ್ಲ ರೋಡ್ ಮಾಡಿಕೊಟ್ಟಿದ್ದಾರೆ. ನಮಗೆ ಈ ಸ ಈ ಒಂದು ಕಾಯರ್ಪಾಳಿಕೆ ಏರಿಯಾದಲ್ಲಿ ಎಂತ ಯಾಕೋಸ್ಕರ ಇಲ್ಲಿ ಮಾಡೋದಿಲ್ಲ ಅಂತ ಗೊತ್ತಾಗೋದಿಲ್ಲ. ನಮಗೆ ತುಂಬ ಕಷ್ಟ ಆಗ್ತದೆ. ಪಟ್ಟಣ ಪಂಚಾಯತಿ ಇದು ಯಾಕೆ ಹೀಗೆ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ತುಂಬ ಕಷ್ಟ ಆಗ್ತದೆ ನಮಗೆ. ನಮಗೆ ಇಲ್ಲಿ ಕೆಳಗೆ ಮನೆ ಮಾಡ್ತಾ ಇದ್ದೇವೆ ನಾವು. ಮನೆಗೆ ಒಂದು ಗಾಡಿ ಬರಬೇಕಾದ್ರೆ ಅವರು ಅಲ್ಲಿ ಅಲ್ಲಿ ನಿಂತು ನಿಂತು ಒಂದು ಒಂದು ಎರಡು ಮೂರು ಗಂಟೆ ವೇಸ್ಟ್ ಆಗ್ತದೆ ಅವರಿಗೆ, ಗಾಡಿಯವರಿಗೆ ಬರಬೇಕಾದ್ರೆ ತುಂಬ ಕಷ್ಟ ಇಲ್ಲಿ.
ನಾನು ಸುಮಾರು ಪತ್ತು ಐವತ್ತೆರಡು ವರ್ಷ ಜಾಗ ಉಲ್ಲೆ. ಈ ಎಂಕ್ಲ ಇಲ್ಲಡೆ ಒಂದು ಒಂದೇ ಸ್ವಲ್ಪ ಒಂಜಿ ಪತ್ತು ಇರುವ ಇಲ್ಲುಂಡು. ಇಡ ವೆಹಿಕಲ್ ಜಪ್ಪುಜಿ, ಮಾರ್ಗ ಸರಿ ಇಜ್ಜಂದೆ ಮಾರ್ಗ ಪೂರ ಉಂದು ಅದು ಜಾರುಂಡು, ಒವ್ವೆ ವೆಹಿಕಲ್ ಬರ್ರೆ ಆಪುಜಿ. ಯಾನ್ ಒಂಜಿ ಯಾನೊಂಜಿ ಹಾರ್ಟ್ ಪ್ರಾಬ್ಲಮ್ ದೆ ಎಂಕ್ಲೆ ದಾಲ ಹುಷಾರಿಜ್ಜಿ ನಾನು ಮೂಲು ಗಾಡಿ ಹೋಗಲ ಜಪ್ಪುಜಿ, ರಿಕ್ಷಾದಕಲ ಬರ್ಲಿಕ್ಕೆ ಎಂಜಿ ಅಂಚಾದ್ ಆಯ್ನಾತ್ ಬೇಗ ಈ ರೋಡುನು ಒಂಜಿ ರಿಪೇರಿ ಮಂತ್ ಕೊರೊಡು ಅಧಿಕಾರಿಲೆಡ ವಿನಂತಿ.
ಸ್ಥಳೀಯರು ನಜರ್ ಅಹಮದ್, ಮುತ್ತಲಿಬ್, ಅಬ್ದುಲ್ ಜಲೀಲ್, ನವಾಜ್, ಹೇಮಂತ್, ಸತ್ಯವತಿ, ರೇವತಿ, ಪ್ರೀತಿ, ಪ್ರೇಮ, ನಾಗೇಶ್, ವಿನ್ಫ್ರೆಡ್, ಐಸಾಕ್ ಡಿಸೋಜಾ, ಜಯಂತಿ ದಾಮೋದರ್, ಉಮರಬ್ಬ, ಮಮತಾ, ಅನಿಶಾ ಡಿಸೋಜಾ ಇಂಚಿತ್ತಿ ಪ್ರಮುಖರು ಈ ಪೊರ್ತೋಟುಗೇತೆರು.